ಈಗ ಹೊರಗಡೆ ಹೋಗಬೇಕು ಅಂತ ರೆಡಿಯಾಗಿದ್ದೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆಯ ಹೊರಗಿನ ಪ್ರಪಂಚ. ನೋಡಿ ಹೇಗಿದೆ ಅಂತ.
नाही तर सोडतो म्हटलं. तो जात नाही तर हा येतो. आला तर आम्हाला ह्याचा का भेटा
ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆ
तिकडे हे करून काय करणार त्याला वरत
ಒಂದು ಇದು ನಮ್ಮ ಮನೆಯ ಗಾರ್ಡನ್. ಒಂದು ಟೂರ್ ನಿಮಗೆ ಕೊಡಲು ಪ್ರಯತ್ನ ಮಾಡ್ತಾ ಇದ್ದೇನೆ. ಮತ್ತು ಈಗ ನಾನು ಯಾವ ಯಾವ ಊರಿಗೆ ಹೋಗಲಿ ಅಂತ ವಿಚಾರ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಮ್ಮ ಮನೆಯ ಎಂಡ್ ಆಗುತ್ತೆ. ಇದು ನಿಮಗೆ ಕಾಣುತ್ತಿರುವುದು ಬೇರೆಯವರ ಮನೆ. ಮತ್ತು ಫ್ರೆಂಡ್ಸ್, ನಿಮ್ಮದು ಚಹಾ ನಾಷ್ಟ ಎಲ್ಲ ಆಯಿತಾ? ನಿಮ್ಮ ಚಹಾ ನಾಷ್ಟ ಎಲ್ಲ ಆಗಿರ್ಬೋದು ಅಂತ ನಾನು ಅನ್ಕೋತೀನಿ ಫ್ರೆಂಡ್ಸ್. ನಿಮ್ಮ ಕಡೆ ಮಾತಾಡಿಲ್ಲ ಆದರೆ ಮತ್ತು ಬ್ಲಾಗ್ ಮಾಡಿಲ್ಲ ಆದರೆ ಸಮಾಧಾನನೇ ಆಗೋದಿಲ್ಲ ಫ್ರೆಂಡ್ಸ್ ನನಗೆ. ಮತ್ತು ಫ್ರೆಂಡ್ಸ್,
त्याच्या दांडेली म्हणजे मजेत राहणार.
Bye friends.